ಜಯನಗರದಲ್ಲಿ ದುರ್ವಾಸನೆಯದ್ದೇ ದರ್ಬಾರ್. ಅಪಾಯಕ್ಕೆ ಕಾಯ್ತಾ ಇದೆ ಚರಂಡಿ ಗುಂಡಿ. ಅಬ್ಬಬ್ಬ, ಎಲ್ಲಿ ನೋಡಿದ್ರಲ್ಲಿ ದುರ್ವಾಸನೆ, ಮೂಗು ಮುಚ್ಕೊಂಡು ಹೋಗುವ ಪರಿಸ್ಥಿತಿ. ರಸ್ತೆಯೂ ಸರಿಯಿಲ್ಲ, ಚರಂಡಿಯ ಕಥೆಯಂತೂ ಹೇಳಂಗಿಲ್ಲ ಬಿಡಿ. ಅದೇ ಗಲೀಜು ಪ್ರದೇಶದಲ್ಲೇ ಆಟವಾಡುವ ಮಕ್ಕಳ ದೃಶ್ಯ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇದು ಯಾವುದೋ ದೂರದ ಊರಲ್ಲ, ನಮ್ಮದೇ ಮುಧೋಳದಲ್ಲಿನ ವಾಸ್ತವ ಸ್ಥಿತಿ. ಹೇಳೋದಕ್ಕೆ ಜಯನಗರ, ಆದ್ರೆ ಇಲ್ಲೊಮ್ಮೆ ಹೋಗ್ಬೇಕಾದ್ರೆ ಮೈ ಜುಮ್ ಅನ್ಸುತ್ತೆ. ಅಂಥದ್ರಲ್ಲಿ ಇಲ್ಲೇ ವಾಸ ಮಾಡೋ ಜನರ ಪಾಡು ಹೇಗಿರಬಹುದು ಅಲ್ವಾ? ರನ್ ಟಿವಿ ಫೀಲ್ಡ್ಗಿಳಿದಾಗ ಈ ದೃಶ್ಯಗಳು ಕಂಡುಬಂತು. ಗಟಾರಗಳು ಅಂದ್ರೆ ಕೆಟ್ಟ ವಾಸನೆ ಬೀರೋದು ಸಹಜ. ಆದ್ರೆ ಇಲ್ಲಿನ ಗಟಾರಗಳನ್ನ ಕ್ಲೀನ್ ಮಾಡಿ ಅದೆಷ್ಟು ವರ್ಷಗಳಾಗಿದೆಯೋ ಅನಿಸುತ್ತೆ. ಗಟಾರದ ತುಂಬಾ ತ್ಯಾಜ್ಯ ರಾಶಿಯೇ ಬಿದ್ದಿದೆ.
ನಮ್ಮ ಏರಿಯಾದಾಗ ನೋಡ್ರಿ ಗಟ್ರದ ಸಮಸ್ಯೆ ಐತ್ರಿ. ಒಟ್ಟು ಎಲ್ಲಂದ್ರೆ ಎಲ್ಲೇ ತಗ್ಗು ಬಿದ್ದಾವೆ, ಹಂಗೆ ಹುಡುಗರು ಬೀಳಾಕತ್ತಾರ ಕೆಳಗೆ, ಅದ್ರ ಒಳಗೆ ಬೀಳಾಕತ್ತಾರ ರೀ ಹುಡುಗರು. ಮತ್ತು ಗಟ್ರಗಳು ಸರಿ ಇಲ್ಲ, ಹಂಗೆ ಬಿಟ್ಟಾರ್ರಿ. ಹಿಂಗಾಗಿ ತೊಗ್ಗುಗಳು ಭಾಳ ಬೀಳಾಕತ್ತಾವ ಒಟ್ಟು. ಕ್ಲೀನು ಅವು ದೌಡು ಮಾಡಂಗಿಲ್ಲ ರೀ, ಅವು ಹೆಂಗಿದ್ದಿದ್ದು ಹಂಗೆ ಅದಾವೆ. ಹೇಳ್ತು ಕರೆ ಅವರು ದೌಡು ಬರಂಗಿಲ್ಲ, ಬರ್ತು ಅಂತಾರೆ, ಬರಲ್ಲ ಬರಂಗಿಲ್ಲ, ಹಂಗೆ ಉಳ್ದು ಬಿಟ್ಟೈತ್ರಿ ಅದು.
ಅದರಲ್ಲೂ ಗಟಾರದ ಮೇಲ್ಪದರ ಕಿತ್ತೋಗಿ ದೊಡ್ಡ ಗುಂಡಿಯೇ ಆಗಿದೆ. ಅಲ್ಲೇ ಚಿಕ್ಕ ಮಕ್ಕಳು ಓಡಾಡ್ತಾರೆ, ಆಟವಾಡ್ತಾರೆ. ಎಷ್ಟೋ ಸಲ ಮಕ್ಕಳು ಬಿದ್ದ ಉದಾಹರಣೆಗಳು ಇದೆಯಂತೆ. ಇನ್ನಷ್ಟು ಅಪಾಯಗಳು ಆಗೋ ತನಕ ಕಾಯ್ತಾ ಇರೋವಂತಿದ್ದಾರೆ ಅಧಿಕಾರಿಗಳು. ಪ್ರತಿ ಸಲ ಜನಪ್ರತಿನಿಧಿಗಳು ಕೊಡೋದು ಒಂದೇ ಉತ್ತರ, ಆದಷ್ಟು ಬೇಗ ಸರಿ ಮಾಡ್ತೀವಿ ಅಂತ. ಆದ್ರೆ ಅದು ಸಕ್ಸಸ್ ಆಗೋದೇ ಇಲ್ಲ ಬಿಡಿ. ಜನರು ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಸುಮ್ಮನಾಗ್ಬಿಡ್ತಾರೆ. ಯಾರಿಗೆ ಹೇಳೋದು ನಮ್ಮ ಪ್ರಾಬ್ಲಮ್ಮು ಅನ್ನುವಂತಾಗಿದೆ ಇಲ್ಲಿನವರ ಪಾಡು. Run TV news, Mudhol.
Deepavali ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ ಐವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್ ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ ಐದರಿಂದ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಒಂದು ನಾಲ್ಕು ಏಳು ಆರು ಏಳು, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಮೂರು ಒಂಬತ್ತು ಒಂಬತ್ತು ಎಂಟು ಐದು ಆರು. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಳ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.